ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಕಾ ಎಂ ಅವರು ಬುಧವಾರ ಕಾರವಾರ ಸಾರಿಗೆ ಬಸ್ ಡಿಪೋ ಭೇಟಿ ನೀಡಿ ಇಲ್ಲಿನ ಡಿಪೋ ಉನ್ನತೀಕರಣ ಹಾಗೂ ನವೀಕರಣ ಕಾಮಗಾರಿ ಪ್ರಗತಿಯನ್ನು ಪರಿಶೀಲಿಸಿದರು. ಡಿಪೋ ಕಾಮಗಾರಿಯು ನಿಧಾನಗತಿಯಲ್ಲಿ ಸಾಗುತ್ತಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಅವರು ಕೆಎಸ್ಆರ್ಟಿಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಈಗಾಗಲೇ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಕಾರವಾರ ಬಸ್ ಡಿಪೋ ಉನ್ನತೀಕರಣ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಬಸ್ ರಿಪೇರಿ ಶೆಡ್ ಹಾಗೂ ಆಡಳಿತ ಕಚೇರಿ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದೆ. ಈಗಾಗಲೇ ಸೆಪ್ಟೆಂಬರ್ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಬೇಕಿದ್ದು, ಮಳೆಯ ಹಿನ್ನೆಲೆ ಕಾಮಗಾರಿಗೆ ಕೊಂಚ ಹಿನ್ನಡೆಯುಂಟಾಗಿದೆ. ಆದರೂ ಸೆಪ್ಟೆಂಬರ್ ವೇಳೆಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚನೆ ನೀಡಲಾಗಿದೆ ಎಂದರು. ರಸ್ತೆ ಎತ್ತರಕ್ಕೆ ಅನುಸಾರವಾಗಿ ಡಿಪೋವನ್ನು ಸಹ ಎತ್ತರಿಸಿ ಕಾಂಪೌಂಡ್ ನಿರ್ಮಿಸುವ ಕಾಮಗಾರಿ ಸಹ ನಡೆಯಬೇಕಿದ್ದು, ಆ ಕಾಮಗಾರಿಯ ಟೆಂಡರ್ ಅನ್ನು ಸಹ ಕರೆಯಲಾಗಿದೆ. ಈ ಕಾಮಗಾರಿಯಿಂದ ಮುಂದಿನ ದಿನಗಳಲ್ಲಿ ಮಳೆಗಾಲದ ಅವಧಿಯಲ್ಲಿ ನೀರು ನುಗ್ಗುವ ಸಮಸ್ಯೆ ಪರಿಹಾರವಾಗಲಿದೆ. ಇನ್ನು ಡಿಪೋ ನವೀಕರಣಕ್ಕಾಗಿ ಸುಮಾರು ಆರು ಕೋಟಿ ವೆಚ್ಚದ ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ ನಡೆಯಲಿದ್ದು, ಬಹುತೇಕ ಸೆಪ್ಟೆಂಬರ್ ವೇಳೆಗೆ ಕಾಮಗಾರಿ ಆರಂಭಿಸುವ ನಿರೀಕ್ಷೆ ಇದೆ ಎಂದರು. ಕಾಮಗಾರಿ ವೇಳೆ ಡಿಪೋವನ್ನು ಪೂರ್ಣವಾಗಿ ಸ್ಥಳಾಂತರಿಸುವ ಉದ್ದೇಶ ಇಲ್ಲ. ಆದರೆ ಕಾಮಗಾರಿಗಾಗಿ ಸ್ಥಳಾವಕಾಶ ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಬಂದಲ್ಲಿ ಬದಲಿ ವ್ಯವಸ್ಥೆ ಕಲ್ಪಿಸಿಕೊಂಡು ಡಿಪೋವನ್ನು ಬೇರೆಡೆಯಿಂದ ಕಾರ್ಯಾಚರಣೆ ಮಾಡುತ್ತೇವೆ. ಇದರಿಂದ ಬಸ್ಸುಗಳ ಓಡಾಟಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಎಂದರು. ಕಾರವಾರದಿಂದ ಬೆಂಗಳೂರಿಗೆ ರಾತ್ರಿ ಸ್ಲೀಪರ್ ಬಸ್ ಬೇಕು ಎನ್ನುವ ಬೇಡಿಕೆ ಕೇಳಿ ಬಂದಿದ್ದು, ಮುಂದಿನ ದಿನಗಳಲ್ಲಿ ಕಾರ್ಪೊರೇಷನ್ಗೆ ನೂತನ ಹತ್ತು ಪಲ್ಲಕ್ಕಿ ಮತ್ತು ಹದಿನೆಂಟು ಎಸಿ ಸ್ವೀಪರ್ ಬಸ್ಗಳು ಬರಲಿವೆ. ಹೀಗಾಗಿ ಜನರ ಬೇಡಿಕೆಯಂತೆ ಮುಂದಿನ ದಿನಗಳಲ್ಲಿ ಕಾರವಾರದಿಂದ ಸ್ವೀಪರ್ ಬಸ್ ಕಾರ್ಯಾಚರಣೆಯನ್ನು ಆರಂಭಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು.
ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಈಗ ನಾವು ಕಾರವಾರ ಡಿಪೋನು ಉನ್ನತೀಕರಣ ಮತ್ತು ರೆನೋವೇಷನ್ ಮಾಡುವ ವರ್ಕನ್ನು ತಗೊಂಡಿದ್ದೀವಿ. ಈಗಾಗಲೇ ನಾಲ್ಕು ಕೋಟಿ ವರ್ಕ್ ನಡೀತಾ ಇದೆ. ಸೊ ಮುಂದಿನ ದಿನದಲ್ಲಿ ಆರು ಕೋಟಿ ವರ್ಕು ಟೆಂಡರ್ ಆಗುತ್ತದೆ. ಸೊ ಫುಲ್ ಎಂಟೈರ್ ಇಲ್ಲಿ ಮತ್ತೆ ನೀರು ಒಳಗೆ ಬರ್ತಾ ಇದೆ. ನೀರು ಮಳೆ ಹೆಚ್ಚು ಬರುವಾಗ ನೀರು ಒಳಗೆ ಬರುವುದು, ಈ ಥರ ಸಮಸ್ಯೆಗಳಾಗ್ತಾ ಇದೆ. ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ವರ್ಕ್ ತಗೊಂಡಿದ್ದೀವಿ. ಈಗ ಸೆಪ್ಟೆಂಬರ್ ಒಳಗೆ ಆಗಬೇಕು. ಆ್ಯಕ್ಚುಲಿ ಜೂನ್ನಲ್ಲಿ ಮಳೆ ಹೆಚ್ಚಾಗಿದ್ದಕ್ಕೆ ಒಂದು ತಿಂಗಳು ಎಕ್ಸ್ಟೆಂಡ್ ಆಗ್ತಾ ಇದೆ. ಸೆಪ್ಟೆಂಬರಲ್ಲಿ ಮ್ಯಾಕ್ಸಿಮಮ್ ಮುಗಿಲೇಬೇಕು. ಅದ ನಂತರ ಎಕ್ಸ್ಟೆನ್ಷನ್ ಮಾಡಲ್ಲ ನಾವು. ಆ, ಈಗ ಇನ್ನೊಂದು ವರ್ಕು ಇಲ್ಲಿ ಲೆವೆಲ್ ಇದು ಹೈಟ್ ಆಗಿದೆ ಅಲ್ಲ, ರೋಡ್ ಹೈಟ್ ಆಗಿದೆ. ಸೊ ಅದಕ್ಕೆ ನಾವು ಲೆವೆಲ್ ಮಾಡಿಸಿ ಕಾಂಪೌಂಡ್ ಕಟ್ಟಿ ಮತ್ತು ಡ್ರೈನೇಜ್ ವರ್ಕ್ ಇದೆ, ಅವನ್ನು ಕೂಡ ಕಂಪ್ಲೀಟ್ ಮಾಡ್ತೀವಿ. ಟೆಂಡರ್ ಆಗಬೇಕು, ಅದಕ್ಕೆ ಎಸ್ಟಿಮೇಷನ್ ಆಗಿದೆ, ಗೌರ್ಮೆಂಟ್ ಅಪ್ರೂವಲ್ ಹೋಗಿದೆ. ಸೊ ಅಡ್ಮಿನ್ ಅಪ್ರೂವಲ್ ಸಿಕ್ಕಿದ ನಂತರ ನಾವು ವರ್ಕ್ ಶುರು ಮಾಡ್ತೀವಿ. ಮ್ಯಾಕ್ಸಿಮಮ್ ಆ ವರ್ಕ್ ಕೂಡ ನಾವು ಸೆಪ್ಟೆಂಬರ್ ಒಳಗೇನೆ ಶುರು ಮಾಡಬೇಕು ಅಂತ ಇದೀವಿ. So that by that parallelly ಅದು ಕಂಪ್ಲೀಟ್ ಆಗಲೇಬೇಕು ಅಂತ. ಅದು ಒಂದು ಭಾಳ ದಿನ ಬೇಡಿಕೆ ಇದೆ. ಸೊ ಅದು ಒಂದು ರಿಸ್ಟೋರ್ ಮಾಡಬೇಕು, ಮಾಡ್ತೀವಿ. ಇನ್ನೊಂದು ನಮಗೆ ಹತ್ತು ಪಲ್ಲಕ್ಕಿ ಮತ್ತು ಹದಿನಾಲ್ಕು ಎ ಸಿ ಬಸ್, ಹದಿನೆಂಟು ಎ ಸಿ ಬಸ್ಸಸ್ ಬರ್ತಿದೆ. So if possible we will restart again. ಇಲ್ಲ, ಈ ವರ್ಕನ್ನು ನಾವು ಫಸ್ಟ್ ಶುರು ಮಾಡ್ತೀವಿ. ಅದ್ರ ಮೇಲೆ ಈಗ ನಮ್ಗೆ ಈಗ because ಇಲ್ಲಿ ಕಾಂಕ್ರೀಟ್ ಮಾಡಬೇಕು ಅಂತ ಬರುವಾಗ ನಾವು ಅಲ್ಲಿ ಏನು ಪರ್ಯಾಯ ವ್ಯವಸ್ಥೆ ಬೇಕೋ ಮಾಡ್ಕೊಳ್ತೀವಿ. ಬಟ್ ವರ್ಕ್ ಮಾಡಿ ಮುಗಿಸೋ ತನಕ ಅಷ್ಟೇ. ಈಗ ಅಲ್ಲಿ ವರ್ಕ್ ಮಾಡುವಾಗ ಈಗ ಸಮಸ್ಯೆ ಎಲ್ಲ ಮಾಡ್ತಾ ಇದ್ದೀವಿ. ಮಳೆ ಬಂದರೆ ನಮಗೆ ಸಮಸ್ಯೆ ಆಗುತ್ತೆ, otherwise at least will manage. ಪೂರ್ತಿ ಶಿಫ್ಟ್ ಮಾಡಬೇಕು ಅಂತ ನಮ್ಮದು ಉದ್ದೇಶ ಇಲ್ಲ, ಬಟ್ ವರ್ಕನ್ನು ಚಾಲು.
Canara plus news, Karwar.